ಹೆಸರು ವಿ ಎಸ್ ರಾಜಣ್ಣ ಅಂತ. ನಾನು ಚಿಂತಾಮಣಿ ತಾಲೂಕು ತಳಗವಾರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷನಾಗಿದ್ದೇನೆ. ಅಟ್ಟೂರು ಗ್ರಾಮ ಶ್ರೀ ಕ್ಷೇತ್ರ ಕೈವಾರದಿಂದ ಒಂದು ಎಂಟು ಕಿಲೋಮೀಟರ್ ದೂರದಲ್ಲಿದೆ. ಇದು ಚಿಂತಾಮಣಿ ತಾಲೂಕು ಸೇರಿದೆ. ಇಲ್ಲಿ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವರು ಸ್ವಯಂವ್ಯಕ್ತವಾಗಿ ಸುಮಾರು ನಮ್ಮ ಹಿರಿಯರು ಹೇಳೋ ರೀತಿ ಸುಮಾರು ನಾಲ್ನೂರು ನಾಲ್ಕುನೂರು ವರ್ಷಗಳ ಪ್ರಾಚೀನತೆಯನ್ನು ಹೇಳ್ತಾರೆ. ಉದ್ಭವ ಮೂರ್ತಿಯಾಗಿದ್ದಾನೆ ಇಲ್ಲಿರ್ತಕ್ಕಂಥ ದೇವರು. ಇದು ದೇವಸ್ಥಾನ ಭಾಳ ಶಿಥಿಲವಾಗಿದ್ದು ಸಾವಿರದ ಒಂಬೈನೂರ ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಇದರ ಜೀರ್ಣೋದ್ಧಾರವನ್ನು, ದೇವಸ್ಥಾನ ಜೀರ್ಣೋದ್ಧಾರವನ್ನು ನಾವು ಮಾಡಿದ್ದೇವೆ. ಇದಕ್ಕೆ ಸುಮಾರು ಎರಡು ಕೋಟಿ ರೂಪಾಯಿವರೆಗೂ ಈ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಮತ್ತು ಸರ್ಕಾರದ ನೆರವಿನೊಂದಿಗೆ ಈ ದೇವಸ್ಥಾನನ ನಾವು ಮಾಡಿದ್ದೇವೆ. ಇಲ್ಲಿ ಭಾಳ ಭಕ್ತರು ನಾಲ್ಕು ಜಿಲ್ಲೆಗಳಿಂದ ಭಕ್ತರು ಬರ್ತಾರೆ. ಭಾಳ ಹೆಸರುವಾಸಿಯಾದ ದೇವಸ್ಥಾನ ಆಗಿದ್ದು ಬರ್ತಕ್ಕಂಥ ಭಕ್ತರ ಎಲ್ಲ ಕೋರಿಕೆಗಳನ್ನು ಕೂಡ ಭಗವಂತ ಇಲ್ಲಿ ನೆರವೇರಿಸ್ತಾನೆ. ವರ್ಷದಲ್ಲಿ ಚೈತ್ರ ಬಹುಳ ಸಪ್ತಮಿ ದಿನ ಇಲ್ಲಿ ರಥೋತ್ಸವ ನಡೀತೆ, ಬ್ರಹ್ಮರಥೋತ್ಸವ. ಅದು ಪಾಂಚರಾತ್ರಗಮ ಪ್ರಮಾ ಪ್ರಕಾರ ಪಾಂಚರಾತ್ರಗಮ ಪ್ರಕಾರ ಐದು ದಿನಗಳು ನಡೆಯುತ್ತೆ ಇದು. ಇಲ್ಲಿ ಸುಮಾರು ಇವತ್ತಿನ ದಿನ ಬೇಕಾದಷ್ಟು ಅನ್ನದಾನ ನಡೆಯುತ್ತೆ, ಐದು ದಿನವೂ ಕೂಡ ಅನ್ನದಾನ ನಡೆಯುತ್ತೆ. ಬೇಕಾದಷ್ಟು ಜನಸಂದಣಿ ಇರುತ್ತೆ. ವರ್ಷಂಪ್ರತಿ ಶ್ರೀ ಯುಗಾದಿ ಹಬ್ಬದಿಂದ ವಿಶೇಷ ದಿನಗಳಲ್ಲಿ ಮತ್ತು ವಿಶೇಷವಾಗಿ ಕಾಮನ ಹಬ್ಬದ ದಿನ ಹತ್ತು ಹತ್ತಾರು ಸಾವಿರ ಜನ ಸೇರ್ತಾರೆ ಇಲ್ಲಿ. ದೂರ ದೂರದ ಊರುಗಳಿಂದ ಭಕ್ತರು ಬರ್ತಾರೆ. ಭಾಳ ಅಭಿವೃದ್ಧಿ ಹೊಂದಿರತಕ್ಕಂಥ ಸ್ಥಳ. ಈ ಯಾರು ಭಕ್ತರು ಏನೇನು ಅವರ ಕೋರಿಕೆಗಳು ಇಟ್ಕೊಂಡು ಬರ್ತಾರೋ ಅವ್ರ ಖಂಡಿತವಾಗಿ ಅವ್ರ ಇಷ್ಟಾರ್ಥಗಳೆಲ್ಲ ನೆರವೇರ್ತಾ ಇದೆ.
ಸ್ವಾಮಿ, ಜಾತ್ರೆ ಜಾತ್ರೆ ವಿಶೇಷತೆ ಹೇಳಿ.
ಜಾತ್ರೆ ಇಲ್ಲಿ ಪಾಂಚರಾತ್ರಾಗಮ ಪ್ರಕಾರ ನಡೆಯುತ್ತೆ. ಜಾತ್ರೆ ಸಂದರ್ಭದಲ್ಲಿ ಸೊ ಇದು ಅಂಕುರಾರ್ಪಣದಿಂದ ಹಿಡಿದು ದೀಪೋತ್ಸವದವರೆಗೂ ಇದು ಐದು ದಿನ ನಡೆಯುತ್ತೆ. ಇಲ್ಲಿ ಜನ ಐದು ದಿನವೂ ಕೂಡ ಬೆಳಗ್ಗೆ ಸಂಜೆ ಅನ್ನಸಂತರ್ಪಣೆಗಳು ನಡೆಯುತ್ತೆ. ಸಾಕಷ್ಟು ಊರುಗಳಿಂದ ಜನ ಬರ್ತಾರೆ. ಭಾಳ ವಿಶೇಷವಾದ ಉತ್ಸವಗಳೆಲ್ಲ ಇರುತ್ತೆ.
Okay sir.
ನಮ್ಮ ಹೆಸರು ಅಚ್ಚಪ್ಪ ಅಂತೇಳಿ. ನಾವು ಈ ಗ್ರಾಮದ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಗ್ರಾಮದಲ್ಲಿ ಈ ವರ್ಷಂಪ್ರತಿಯಂತೆ ಇಲ್ಲಿ ರಥೋತ್ಸವ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ರಥೋತ್ಸವ ನಡೆಯುತ್ತೆ. ಇಲ್ಲಿ ಈ ದೇವಸ್ಥಾನದ ಹಿನ್ನೆಲೆ ಏನಂದರೆ, ಯಾರು ಯಾರೇ ಭಕ್ತರು ಬಂದು ಏನೇ ಪ್ರೇರಣೆ ಕೋರ್ಕೊಂಡ್ರು ಭಗವಂತ ಒಳ್ಳೆಯದು ಮಾಡಿ ಎಲ್ರಿಗೂ ಆಶೀರ್ವಾದ ಕೊಡ್ತಾನೆ. ಬಹಳ ನಂಬಿಕೆಯಾದಂಥ ದೇವರು. ಇಲ್ಲಿ ಸಹ ಬೇಕಾದಷ್ಟು ಜನಕ್ಕೆ ಉದ್ಯೋಗಗಳು ಮತ್ತು ಸಂತಾನ ಬಗ್ಗೆ ಎಲ್ಲ ಕೊಟ್ಟಿದ್ದಾನೆ. ಬಹಳ ವಿಜೃಂಭಣೆಯಿಂದ ಈ ದೇವಸ್ಥಾನ ನಡೆಯುತ್ತೆ.
ಅಟ್ಟೂರು ಗ್ರಾಮ ಪಂಚಾಯತಿ ಸದಸ್ಯರು ನಾನು. ತಳವಾರ ಗ್ರಾಮ ಪಂಚಾಯತಿಗೆ ಸೇರುತ್ತೆ, ನರಸಿಂಹಮೂರ್ತಿ ಅಂತ.
ಹೆಸರು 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 ಹೇಳಿ.
ತಳವಾರ ಗ್ರಾಮ ಪಂಚಾಯತಿಗೆ ಸೇರುತ್ತೆ, ಚಿಂತಾಮಣಿ ತಾಲೂಕು.
ಹ್ಞೂ, ಮೇಲೆ ಎತ್ತಪ್ಪನ.
ಇಲ್ಲಿ ಸಾವಿರದ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಇಲ್ಲಿ ಸ್ವಯಂಭೂ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರೋದು. ಹಿಂದಿನ ಕಾಲದಿಂದ, ಆದಿ ಕಾಲದಿಂದ ನಮ್ಮ ನಮ್ಮ ಪೂರ್ವಜರು, ನಮ್ಮೂರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಎಲ್ಲರೂ ಸೇರಿ ಇಲ್ಲಿ ಜಾತ್ರೆಯನ್ನು ನೆರವೇರಿಸ್ಕೊಂಡು ಬಂದಿರ್ತಾರೆ. ಅದೇ ರೀತಿ ಭಕ್ತಾದಿಗಳು ಸ ಬೇರೆ ಬೇರೆ ಸ ಇದು ಸ್ಟೇಟಿಂದ ಎಲ್ಲ ಇದ್ದಾರೆ ಈ ದೇವಸ್ಥಾನಕ್ಕೆ.
ಹ್ಞೂ.
ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲ ಬಂದು ಇಲ್ಲಿ ಕಣ್ತುಂಬಿಸ್ಕೊಂಡು
ಅಲ್ಲ, ಈ ನರ್ಸ್ ಈ ದೇವರ ಏನಾದರೂ ಪವಾಡ ಅಥವಾ ಏನಾದರೂ ಆ ಥರದ್ದು ಇದ್ರಿಯಾ?
ಇಲ್ಲಿ ಅವ್ರಿಗೆ ಕೆಲವ್ರಿಗೆ ಮಕ್ಕಳು ಆಗದೆ ಇರೋ ಅಂಥವ್ರಿಗೆ ಮತ್ತು ಅವ್ರು ಏನಾದ್ರು ಮನಸ್ಸಲ್ಲಿ ಬೇಡ್ಕೊಂಡಿರೋ ಅಂಥದ್ದೆಲ್ಲ ನೆರವೇರಿದೆ ಅಂತ ಎಲ್ಲರೂ ಹೇಳ್ಕೊಂಡು ಮ ಇಲ್ಲಿ ಬಂದು. ದೇವಸ್ಥಾನ ಮೊದಲು ಚಿಕ್ಕದಾಗಿತ್ತು, ಇವಾಗ ಸುಮಾರು ಒಂದು ಎರಡು ಕೋಟಿಗೆ ಮೇಲೆ ಇನ್ನೂ ಜಾಸ್ತಿ ಆಗಿದೆ. ಅಷ್ಟೊಂದು ಇದರಲ್ಲಿ ಭಕ್ತಾದಿಗಳೆಲ್ಲ ಸೇರಿ ಇಲ್ಲಿ ದೇವಸ್ಥಾನವನ್ನು ನೆರವೇ ಕಟ್ಟಿಸ್ಕೊಟ್ಟಿರ್ತಾರೆ. ಆದ್ದರಿಂದ ಚೆನ್ನಾಗಿ ನಡೀತಾ ಇದೆ ಅದ್ಧೂರಿಯಾಗಿ. ಇಲ್ಲಿ ವರ್ಷ ವರ್ಷ ಪ್ರತಿ ವರ್ಷನೂ ಅದ್ಧೂರಿಯಾಗಿ ಜಾತ್ರೆ ನಡೀತದೆ. ಏನೇ ಸಮಸ್ಯೆ ಆಗ್ದಿರ, ತಂಟೆ ತಕರಾರು ಏನಿಲ್ದಿರ ಚೆನ್ನಾಗಿ ನಡ್ಕೊಂಡು ಬರ್ತಾಯಿದೆ. ಪೂರ್ವಜರು ಯಾವ ಥರ ಮಾಡ್ಕೊಂಬಂದಿರೋದು ಅದೇ ಥರ ಇವಾಗೂ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಭಕ್ತಾದಿಗಳು ಬೇಡ್ಕೊಂಡದ್ದು ಅವ್ರ ಮನಸ್ಸಲ್ಲಿರೋದು ಈಡೇರಿದೆ ಅಂತ ನಮಗೂ ಒಂದು ತೃಪ್ತಿ ಇದೆ. ನಮ್ಮೂರಿಗೆ ಒಂದು ಜಾತ್ರೆ ನಡೆಯೋದಕ್ಕೆ ಆ ಒಂದು ತೃಪ್ತಿ ಇದೆ. ನಮ್ಮೂರು ಗ್ರಾಮಸ್ಥರು ಎಲ್ಲ ಸಹಕಾರದಿಂದ ಚೆನ್ನಾಗಿ ನಡೀತಾ ಇದೆ ಸರ್. ಅದ್ರ ಬೇಡ.